Donald Trump ಅಸ್ಪಷ್ಟ ಟ್ಯಾರಿಫ್ ಪಾಲಿಸಿ ಅಮೆರಿಕಕ್ಕೆ ಹೊಡೆತವಾಯ್ತಾ? 24 ಗಂಟೆಗೊಳಗಾಗಿ ಚಿನ್ನದ ಮೇಲೆ ವಿಧಿಸಿದ್ದ ಸುಂಕವನ್ನ ಅಮೆರಿಕ ಅಧ್ಯಕ್ಷ ಹಿಂಪಡೆದಿದ್ಯಾಕೆ? ಶ್ವೇತ ಭವನದಿಂದ ತ್ವರಿತವಾಗಿ ಅಧಿಕಾರಿಯೊಬ್ಬರು ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಿದ್ರೆ ವಾಷಿಂಗ್ಟನ್ನಲ್ಲಿಯೇ ಅತಿ ಹೆಚ್ಚು ಚಿನ್ನದ ಎಕ್ಸ್ಪೋರ್ಟ್ ಹಾಗೂ ಇಂಪೋರ್ಟ್ನ ವಹಿವಾಟು ನಡೆಯುತ್ತೆ. ಹಾಗಾಗಿ ಇದು ಜಾಗತಿಕ ಕಾಮೆಕ್ಸ್ ಅತಿದೊಡ್ಡ ಮಾರುಕಟ್ಟೆಯಲ್ಲಿ ಏರಿಳಿತವನ್ನ ಕಂಡಿದೆ. ಹಾಗಾಗಿ ಸುಂಕವನ್ನ ಶೀಘ್ರವಾಗಿ ಹಿಂಪಡೆದಿದ್ದಾರೆ. ಅಮೆರಿಕಕ್ಕೆ ಹೊಡೆತವಾಗಿದ್ದ ಕಾರಣದಿಂದಾಗಿಯೇ ಈ ನಿರ್ಧಾರವನ್ನ ಟ್ರಂಪ್ ಕೈಗೊಂಡ್ರ? ಡಿಟೇಲ್ ರಿಪೋರ್ಟ್ ಈ ವಿಡಿಯೋದಲ್ಲಿದೆ. Donald Trump ಅಸ್ಪಷ್ಟ ಟ್ಯಾರಿಫ್ ಪಾಲಿಸಿ ಅಮೆರಿಕಕ್ಕೆ ಹೊಡೆತವಾಗಿದ್ಯಾ? ಚಿನ್ನದ ಮೇಲೆ ಸುಂಕ ವಿಧಿಸುವುದಿಲ್ಲ ಎಂದು ಅಮೆರಿಕ ಅಧ್ಯಕ್ಷ Donald Trump ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಕೇವಲ 24 ಗಂಟೆಯ ಅವಧಿಯಲ್ಲಿ ಟ್ರಂಪ್ ಈ ನಿರ್ಧಾರವನ್ನ ಕೈಗೊಂಡಿದ್ದು, ಟ್ರಂಪ್ ಅಸ್ಪಷ್ಟ ಟ್ಯಾರಿಫ್ ಪಾಲಿಸಿ ಅಮೆರಿಕಕ್ಕೆ ಹೊಡೆತವಾಗಿದೆ. ಟ್ರಂಪ್ ವಿಧಿಸಿದ ಟ್ಯಾರಿಫ್ನಿಂದಾಗಿ ಅಮೆರಿಕದ ಬುಲಿಯನ್ ಮಾರ್ಕೆಟ್ನಲ್ಲಿ ದೊಡ್ಡ ಮಟ್ಟಿನ ಏರುಪೇರು ಕಂಡುಬಂದಿದೆ. ಇನ್ನು ಪ್ರಮುಖವಾಗಿ ಅಮೆರಿಕದ ವಾಷಿಂಗ್ಟನ್ನಲ್ಲೇ ಅತಿ ಹೆಚ್ಚು ಚಿನ್ನದ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ನಡೆಯುತ್ತಿದೆ. ಹಾಗಾಗಿ ಇದು ಬುಲಿಯನ್ ಮಾರ್ಕೆಟ್ ಅರ್ಥಾತ್ ಚಿನ್ನ, ಬೆಳ್ಳಿ, ಮೆಟಲ್ ಎಲ್ಲದರ ಆಮದು ಮತ್ತು ರಫ್ತಿನ ಮೇಲೆ ದೊಡ್ಡ ಮಟ್ಟಿನ ಎಫೆಕ್ಟ್ ಆಗಲಿದೆ. ಜೊತೆಗೆ ಇದು ಜಾಗತಿಕ ಮಟ್ಟದಲ್ಲಿ ವಿಶ್ವದ ಗೋಲ್ಡ್ ಎಕ್ಸ್ಪೋರ್ಟ್ ಇಂಪೋರ್ಟ್ ವಹಿವಾಟನ್ನೇ ಬುಡಮೇಲು ಮಾಡುವುದು ಗ್ಯಾರಂಟಿ. ಹಾಗಾಗಿ ತಕ್ಷಣವೇ ಗೋಲ್ಡ್ ಮೇಲೆ ವಿಧಿಸುವ ಸುಂಕವನ್ನ ಕೈಬಿಡಲಾಗುತ್ತಿದೆ ಎಂದು ಅಮೆರಿಕದ ಶ್ವೇತಭವನದ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ಇನ್ನು ಚಿನ್ನದ ಆಮದಿನ ಮೇಲಿನ ಸುಂಕವನ್ನ ರದ್ದುಗೊಳಿಸುವುದಾಗಿ ಸೋಮವಾರ ಘೋಷಿಸಿದ ಬೆನ್ನಲ್ಲೇ ಸ್ವಿಟ್ಜರ್ಲ್ಯಾಂಡ್ನಿಂದ ಆಮದಾಗುವ ಚಿನ್ನದ ಗಟ್ಟಿಗಳ ಮೇಲೆ 39 ಸುಂಕ ವಿಧಿಸುವ ಅಮೆರಿಕ ಕಸ್ಟಮ್ಸ್ ಇಲಾಖೆಯ ತೀರ್ಮಾನವನ್ನ ತಿರಸ್ಕರಿಸಿರುವ ಟ್ರಂಪ್ ತಮ್ಮ ಸಾಮಾಜಿಕ ಮಾಧ್ಯಮ ವೇದಿಕೆ ಟ್ರುತ್ ಸೋಷಿಯಲ್ನಲ್ಲಿ ಚಿನ್ನದ ಮೇಲೆ ಸುಂಕ ವಿಧಿಸಲಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಅಮೆರಿಕದ ಚಿನ್ನದ ಮೇಲಿನ ಸುಂಕ ವಿಧಿಸಿದ್ದೇ ಆಗಿದ್ದಲ್ಲಿ ಇದು ಚಿನ್ನದ ಪ್ರಮುಖ ಸಂಸ್ಕರಣಾ ಮತ್ತು ಸಾಗಣೆ ಕೇಂದ್ರವಾದ ಸ್ವಿಟ್ಜರ್ಲ್ಯಾಂಡ್ಗೆ ವಿಶೇಷವಾಗಿ ಹಾನಿಕಾರಕವಾಗ್ತಾ ಇತ್ತು. ಅಲ್ಲದೆ ಚಿನ್ನ, ಬೆಳ್ಳಿ ಮತ್ತು ಮೆಟಲ್ನ ಫ್ಯೂಚರ್ ಟ್ರೇಡಿಂಗ್ ಕಾಂಟ್ರಾಕ್ಟ್ನ ವಿಶ್ವದ ಅತಿದೊಡ್ಡ ಮಾರುಕಟ್ಟೆಯಾದ ಕಾಮೆಕ್ಸ್ನಲ್ಲಿ ಸೋಮವಾರ 2.4%ರಷ್ಟು ಇಳಿಕೆ ಕಂಡಿದೆ. ಇದೆಲ್ಲವನ್ನ ಗಮನಿಸಿದ ಟ್ರಂಪ್ ತಕ್ಷಣವೇ ಚಿನ್ನದ ಮೇಲಿನ ಸುಂಕವನ್ನ ತೆಗೆದುಹಾಕಲು ಆದೇಶಿಸಿದ್ದಾರೆ.